ಕೊಡಗು ಜಿಲ್ಲೆಯಲ್ಲಿ ಭಾರೀ ವಾಹನಗಳ ಓಡಾಟಕ್ಕೆ ಜಿಲ್ಲಾಡಳಿತ ನಿಷೇಧ ಹೇರಿದ್ದರೂ ನಿಯಮ ಮೀರಿ ಸಂಚರಿಸುತ್ತಿದ್ದ ಹೊರ ಜಿಲ್ಲೆಯ 12 ಲಾರಿಗಳನ್ನು ಮಡಿಕೇರಿಯಲ್ಲಿ ವಶಕ್ಕೆ ಪಡೆಯಲಾಗಿದೆ. ಶನಿವಾರ ತಡರಾತ್ರಿ ಮಡಿಕೇರಿ ನಗರ ಠಾಣೆ, ನಗರ ಸಂಚಾರಿ ಠಾಣೆ, ಗ್ರಾಮಾಂತರ ಠಾಣೆ ಹಾಗೂ ಆರ್‌ಟಿಒ ಜಂಟಿ ಕಾರ್ಯಾಚರಣೆ ನಡೆಸಿ 12 ಲಾರಿಗಳನ್ನು ವಶಕ್ಕೆ ಪಡೆದು ಮುಂದಿನ ಕ್ರಮ ಕೈಗೊಂಡಿದ್ದಾರೆ. ಕೊಡಗು ಜಿಲ್ಲೆಯಾದ್ಯಂತ ಜುಲೈ 6ರಿಂದ ಆಗಸ್ಟ್ 5ರವರೆಗೆ ಎಲ್ಲಾ ರೀತಿಯ ಮರದ ದಿಮ್ಮಿ ಮತ್ತು ಮರಳು ಸಾಗಾಣಿಕೆ ವಾಹನಗಳು, ವಾಹನದ ನೋಂದಣಿ ತೂಕ 18,500 ಕೆಜಿಗಿಂತ ಹೆಚ್ಚಿನ ಸರಕು ಸಾಗಣೆ ಮಾಡುವ ವಾಹನಗಳು, ಭಾರೀ ವಾಹನಗಳ bullet tankers, ship cargo containers, multi axle ವಾಹನಗಳು, ಆರ್ಟಿಕ್ಯುಲೇಟೆಡ್ ವಾಹನಗಳ ಸಂಚಾರವನ್ನು ನಿಷೇಧಿಸಲಾಗಿದೆ. ಜಿಲ್ಲೆಯ ಗಡಿ ಭಾಗಗಳಾದ ಕುಶಾಲನಗರ ಮತ್ತು ಸಂಪಾಜೆಯಲ್ಲಿ ಚೆಕ್ಪೋಸ್ಟ್ ನಿರ್ಮಿಸಿ ದಿನದ 24 ಗಂಟೆಯೂ ನಿಗಾ ವಹಿಸಲು ಜಿಲ್ಲಾಧಿಕಾರಿ ಹಾಗೂ ಜಿಲ್ಲಾ ದಂಡಾಧಿಕಾರಿಯಾಗಿರುವ ವೆಂಕಟರಾಜ್ ಆದೇಶಿಸಿದ್ದಾರೆ. ಆದೇಶ ಉಲ್ಲಂಘಿಸುವವರ ವಿರುದ್ಧ ಕ್ರಮ ಕೈಗೊಳ್ಳಲು ಪೊಲೀಸ್ ಹಾಗೂ ಪ್ರಾದೇಶಿಕ ಸಾರಿಗೆ ಅಧಿಕಾರಿಗಳಿಗೆ ಸೂಚಿಸಿದ್ದಾರೆ. ಜಿಲ್ಲಾಡಳಿತದ ಆದೇಶ ಹೊರಬಿದ್ದ ಬಳಿಕ ಕೊಡಗಿನ ಲಾರಿ ಮಾಲೀಕ ಮತ್ತು ಚಾಲಕರು ತಮ್ಮ ವಾಹನಗಳನ್ನು ರಸ್ತೆಗೆ ಇಳಿಸಿಲ್ಲ. ಆದರೆ ಹೊರ ಜಿಲ್ಲೆಯ ವಾಹನಗಳು ಮಾತ್ರ ರಾಜಾರೋಷವಾಗಿ ಜಿಲ್ಲೆಯಲ್ಲಿ ಓಡಾಟ ನಡೆಸುತ್ತಿವೆ ಎಂಬುದು ಜಿಲ್ಲೆಯ ಲಾರಿ ಮಾಲೀಕರು ಮತ್ತು ಚಾಲಕರ ಆರೋಪವಾಗಿತ್ತು. ಶನಿವಾರದಂದು ಹೊರಗಿನಿಂದ ಬಂದ ಭಾರೀ ಗಾತ್ರದ ವಾಹನಗಳು ಇಲ್ಲಿನ ಲಾರಿ ಚಾಲಕರಿಗೆ ಸಿಕ್ಕಿಬಿದ್ದಿದ್ದು, ನಗರದ ಸುದರ್ಶನ ಸರ್ಕಲ್ ಬಳಿ ಲಾರಿಗಳನ್ನು ತಡೆದು ಪೊಲೀಸರಿಗೆ ಮಾಹಿತಿ ನೀಡಿದ್ದಾರೆ. ತಕ್ಷಣ ಸ್ಥಳಕ್ಕಾಗಮಿಸಿದ ನಗರ ಠಾಣಾಧಿಕಾರಿ ಅನ್ನಪೂರ್ಣ, ಸಂಚಾರಿ ಠಾಣಾಧಿಕಾರಿ ಶ್ರೀಧರ್, ಗ್ರಾಮಾಂತರ ಪೊಲೀಸರು, ಆರ್‌ಟಿಒ ಅಧಿಕಾರಿ ಮೋಹನ್ ಕುಮಾರ್ ಹಾಗೂ ಸಿಬ್ಬಂದಿಗಳು 12 ಲಾರಿಗಳನ್ನು ವಶಕ್ಕೆ ಪಡೆದರು. ನಿಯಮ ಮೀರಿ ಸಂಚರಿಸಿದವರ ವಿರುದ್ಧ ಸೂಕ್ತ ಕ್ರಮ ಕೈಗೊಳ್ಳುವುದಾಗಿ ಎಸ್ಐ ಅನ್ನಪೂರ್ಣ ಹೇಳುತ್ತಿದ್ದರೂ, ಸ್ಥಳಕ್ಕೆ ಜಿಲ್ಲಾಧಿಕಾರಿ ಆಗಮಿಸಬೇಕೆಂದು ಲಾರಿ ಮಾಲೀಕರು ಮತ್ತು ಚಾಲಕರ ಸಂಘದ ಕೆಲವರು ಪಟ್ಟು ಹಿಡಿದರು. ಈ ವೇಳೆ ಎಸ್ಐ ಮತ್ತು ಸಂಘದ ಪದಾಧಿಕಾರಿಗಳ ನಡುವೆ ಮಾತಿನ ಚಕಮಕಿ ನಡೆಯಿತು. ಈ ವೇಳೆ ಗರಂ ಆದ ಎಸ್ಐ ಅನ್ನಪೂರ್ಣ, ನಮಗೆ ಆರ್ಡರ್ ಮಾಡಲು ಬಂದ್ರೆ ಬೇರೆ ರೀತಿಯಲ್ಲೇ ಆಕ್ಷನ್ ತೆಗೆದುಕೊಳ್ತೇವೆಂದು ಎಚ್ಚರಿಕೆ ನೀಡಿದರು.
ಬೇರೆ ನಾ ಪದೇ ಪದೇ ಅದನ್ನೇ ಹೇಳಲ್ಲ.
ಈಗ ಅವ್ರು ಎಲ್ಲಿಗೆ ಮೇಡಮ್? ಮೇಡಮ್, ಇಲ್ಲ ಬಾ, ಒಂದ್ ನಿಮಿಷ, ಒಂದ್ ನಿಮಿಷ, ಇಲ್ಲೇ ಇರಿ, ಇಲ್ಲೇ ಇರಿ. ಏ, ಬಾ ಇಲ್ಲಿ, ಬಾ ಇಲ್ಲಿ, ಬಾ ಇಲ್ಲಿ. ಏ, ಆ ಥರ ನಾವು ಇಲ್ಲೇ ಇರುವವ್ರು ಮೇಡಮ್, ಎಲ್ಲಿ ಕರ್ಕೊಂಡು ಹೋಗ್ತೀರ ಅವ್ರನ್ನ? ಒಂದ್ ನಿಮಿಷ, ನಮ್ಗೆ ರಿಪೋರ್ಟ್ ಕೊಟ್ಟು ಹೋಗಿ.
ಗಾಬರಿ ಮಾಡಬೇಡಿ, ದಯವಿಟ್ಟು ಮಾತಾಡಿ, ನೀಟಾಗಿ ಮಾತಾಡಿ ಕಳಿಸಿ.
ನೋಡಿಪ್ಪ, ನನಗೆ ಕರ್ತವ್ಯ ಕಟ್ಟೆ ಮಾಡಿದ್ರೆ
ಎಲ್ಲಿ ಗಾಡಿ ಅವ್ರನ್ನ ಯಾಕೆ ಕೂರ್ಸಿದ್ರು? ಮೇಡಮ್, ಒಂದ್ ನಿಮಿಷ, ಒಂದ್ ನಿಮಿಷ, ಮೇಡಮ್, ಈಗ ಅವ್ರನ್ನ ನೀವು ಯಾಕೆ ಗಾಡಿಯಲ್ಲಿ ಕೂರಿಸಿದ್ದೇಳಿ? ನಮಗೆ ರಿಪೋರ್ಟ್ ಕೊಡಿ. ಯಾಕೆ ಅವ್ರನ್ನ ಒಬ್ಬರನ್ನ ಕೂರಿಸಿದ್ರಿ? ಏ, ಕೊಡ್ಬೇಕು ಮೇಡಮ್, ಕೊಡ್ಬೇಕು ಮೇಡಮ್.
ಅಲ್ಲ ಮೇಡಮ್, ನಾವು ಇಲ್ಲ ಅವರು.
ನಾವು ಏನು ಯಾರಿಗೆ ತೊಂದರೆ ಮಾಡ್ಲಿಲ್ಲ ಮೇಡಮ್.
ಹೇಳಿಪ್ಪ, ನಾ ತೊಂದರೆ ಮಾಡ್ತಿದ್ದೀನಿ ಅಂತ ಹೇಳ್ತಾ ಇಲ್ಲ.
ಯಾಕೆ ಅವ್ರನ್ನ ಕೂರಿಸಿದ್ರಿ? ನನಗೆ ಅದೇ ಹೇಳ್ಬೇಕು.
ನಿಮಗೆ ತೊಂದರೆ ಮಾಡ್ತಿದ್ದೀನಿ ಅಂತ ನಾನು ಹೇಳಿಲ್ಲ, ಅರ್ಥ ಆಯ್ತಾ?
ಇಲ್ಲ, ಸರಿ, ಓಕೆ ಮೇಡಮ್, ಯಾಕೆ ಕೂರಿಸಿದ್ರಿ?
ನನಗೆ ನನ್ನ ಜೀಪಿಗೆ ದಾರಿ ಬಿಟ್ಟಿಲ್ಲ ಅಂದ್ರೆ ನಾನು ಬೇರೆ ರೀತಿಲಿ ಮಾಡ್ತೀನಿ, ಅರ್ಥ
ಸರಿ
ಸರಿ, ನೀವು
ಆಯ್ತಾ?
ಮೇಡಮ್, ಜೀಪ್ ಆಟ ನಾವು ಯಾರು ನಿಲ್ಲಲ್ಲ ಮೇಡಮ್.
ಆಯ್ತು. ಜೀಪಟ್ಟು ನಾವು ಹೇಳ್ತೇನೆ, ನಿಮ್ಮ ಡಿಪಾರ್ಟ್ಮೆಂಟ್ಗೆ ಯಾವ ತೊಂದರೆ ನಮ್ಮ
ನೀನಿಲ್ಲ ನಿಲ್ಲಲ್ಲ. ಹಲೋ.
ಬರೋದಾದ್ರೆ ಬನ್ನಿ, ಸ್ಟೇಷನ್ ಹತ್ರ ಬನ್ನಿ, ನಾ ಮಾತಾಡ್ತೀನಿ.
ಆಯ್ತು ಮೇಡಮ್.
ಸ್ಟೇಷನ್ ಹತ್ರ ಬನ್ನಿ, ಸ್ಟೇಷನ್ ಹತ್ರ ಬರ್ರಿ.
ತೊಂದರೆ ಇಲ್ಲ, ಹೋಗುವ, ಎಲ್ಲರೂ ಹೋಗುವ ಅಲ್ಲಿಗೆ.
ಒಬ್ಬರನ್ನ ಜೀಪಲ್ಲಿ ಕೂರ್ಸಿ ಹೋಗುದಾ?
ಸ್ಟೇಷನ್ ಹತ್ರ ಹೋಗಿ ನಡೀರಿ.
ಅವ್ರ ಇದು ಒಂದು ಸಂಕಟಕ್ಕೆ ನಮ್ಗೆ ದಾರಿ ಇಲ್ಲ, ಮಾತಾಡ್ಲಿಕ್ಕೆ ಸಂಕಟಕ್ಕೆ ದಾರಿ ಇಲ್ಲ.
ಪಕ್ಕಾ ನಿಮ್ಮೆಲ್ಲರ ಮೇಲೆ ಕೇಸ್ ಮಾಡ್ತೀವಿ, ಅರ್ಥ ಆಯ್ತಾ? ನಡೀರಿ, ಎಲ್ಲ ಡಿಸ್ಪರ್ಸ್ ಆಗಿ ಇಲ್ಲಿಂದ ಮೊದಲು ಡಿಸ್ಪರ್ಸ್ ಆಗಿ ಒಳ್ಳೆ ಮಾತಲ್ಲಿ ಹೇಳ್ತೀನಿ, ಡಿಸ್ಪರ್ಸ್ ಆಗಿ ಎಲ್ಲ.
ಅಲ್ಲ, ನಾನು ಸಾಲ್ವ್ ಮಾಡಿ, ಅಲ್ಲ, ನಿಮ್ಮ ಮುಂದೆ ಸಾಲ್ವ್ ಮಾಡಿದ್ರೆ ಬೆಳಿಗ್ಗೆ ಬೆಳಿಗ್ಗೆ ಮಾತಾಡಲ್ಲ
ಇದ್ರೆ ಪಕ್ಕಾ ಹೇಳ್ತೀನಿ, ಬೆಳಗಿಂದ ಯಾರು ಇದ್ರೆ ವಿಡಿಯೋ ಆಗ್ತಿದೆ, ನಮ್ಮ ವಿಡಿಯೋ ಮಾಡ್ತಿದ್ದಾರೆ, ನಾನು ಪಕ್ಕಾ ಕೇಸ್ ಮಾಡ್ತೀನಿ. ನಿಮಗೆ ಬಿಟ್ಟಿದ್ದು ಆಮೇಲೆ. ನಾವು ಪೊಲೀಸ್ ಇಲಾಖೆ ನಿಮ್ಮ ಜೊತೆಗಿದ್ದೀವಿ, ನಮಗೆ ಸಹಕಾರ ಕೊಟ್ರೆ ಮಾತ್ರ ನಾವು ನಿಮ್ ಜೊತೆಗೆ ನಿಂತ್ಕೊಳ್ಳೋದು.
ನಮಗೆ ಈಗ ಭರವಸೆ ಕೊಟ್ಟರೆ ಸಾಕು ಮೇಡಮ್, ನೀವು ಅಷ್ಟೇ ಬೇಕಾಗಿರೋದು ನಮಗೆ.
ಭರವಸೆ ಕೊಡಿ ಮೇಡಮ್, ನಾವು ಹೋಗ್ತೀವಿ.
ನಮಗೆ ಭರವಸೆ ಕೊಡಿ.
ನಡೀರಿ. ಭರವಸೆ ನಾನು ಹೇಳಿದೀನಿ, ವೆಹಿಕಲ್ದೆಲ್ಲ ನಾವು ಕೀ ಇಸ್ಕೊಂಡಿದೀವಿ, ನಾವು ಫೈನ್ ಹಾಕ್ತೀವಿ ಅಂತ ಹೇಳಿದ್ಮೇಲೂ ಮತ್ತೇನು ಮಾತು?
ಅಲ್ಲ ಮೇಡಮ್, ಒಂದ್ ನಿಮಿಷ
ಇನ್ನು ಬರೋ ಗಾಡಿಗಳಿದೆ ಮೇಡಮ್, ಇಲ್ಲಿಂದ
ಅಶ್ರಫ,
ಮೇಡಮ್, ಹೌದು ಹೌದು, ಒಂದ್ ನಿಮಿಷ ಒಂದ್ ನಿಮಿಷ ಹೇಳ್ತೀನಿ ಮೇಡಮ್,
ಇನ್ಫಾರ್ಮೇಶನ್ ಹೋಗಿ 10-15 ಗಾಡಿಗೆ ಹಾಕೋಣ.
ಇಲ್ಲಿ ಕೇಳ್ರಿ, ಅದಕ್ಕೆ ರಿಪೋರ್ಟ್ ಮಾಡೋಂಥ ವೇ ಇರ್ತದೆ.
ಒಂದೇ ನಿಮಿಷ ಮೇಡಮ್, ಹೇಳಿ ಹೇಳಿ ಮೇಡಮ್, ಈಗ ಎಲ್ಲರೂ ಕೇಳ್ತಾರೆ, ಹೇಳಿ.
ಇಷ್ಟೊತ್ತು ನಾನು ಇಲ್ಲಿ ಕೇಳಿ, ನಾನು ಇಷ್ಟೊತ್ತು ಏನ್ ಮಾತಾಡಿದೀನಿ ನಿಮ್ಗೆ?
ಹೌದು
ಏನ್ ಹೇಳಿದೀನಿ ನಾನು? ಪದೇ ಪದೇ ಬೆಳಗಾನ ಅದನ್ನೇ ಹೇಳ್ಕೊಂಡ್ ಕೂತ್ಕೊಳ್ಳ ಹೇಳ್ತಿದ್ದೀನಿ. ಇಲ್ಲಿಂದ ಹೋಗಿ ನೀವು DC ಸಾಹೇಬ್ರಿಗೆ ಮನವಿ ಕೊಡೋದಾದ್ರೆ ಅದಕ್ಕೊಂದು ವೇ ಇರ್ತದೆ, ಅರ್ಥ ಆಯ್ತಾ? ಅದು ಬಿಟ್ಟು ಇಲ್ಲಿ ನಿಂತ್ಕೊಂಡು ರಾತ್ರಿ 12 ಗಂಟೆಯಲ್ಲಿ ನಿಂತ್ಕೊಂಡು
ಮೇಡಮ್, ಒಂದ್ ನಿಮಿಷ ಮೇಡಮ್, RTO ಬರ್ತೀನಿ ಅಂತ ಹೇಳ್ತಾರೆ, RTO ಬಂದಿಲ್ಲ. ನಿಮಗೆ ಇದು ಸೀಲ್ ಮಾಡ್ದಲ್ಲ ಮೇಡಮ್, ಮೇಲಧಿಕಾರಿ ಬರಬೇಕಿತ್ತು.
ಕೇಳ್ರಿ, ನಾವ್ ಆಗ್ಲೇ ಹೇಳ್ದಾಗ ಒಪ್ಕೊಂಡ್ರ ಇಲ್ವಾ? ನಾನು ಆಗ್ಲೇ ಹೇಳ್ದಾಗ ಒಪ್ಕೊಂಡ್ರ ಇಲ್ವಾ?
ಇದು ಮೇಡಮ್
ನಾನು ಆಗ್ಲೇ ಹೇಳ್ದಾಗ ಒಪ್ಕೊಂಡ್ರ ಇಲ್ವಾ ನೀವು?
ಯಾರು ಗೊತ್ತಿಲ್ಲದೆ ಒಪ್ಕೊಂಡ್ರು ಅಷ್ಟೇ,
ನಿಮ್ಮ ಹೆಸರು
ಏಕೆ ಆಗಲ್ಲ? ಒಂದು RTO ಮುಖಾಂತರ ಬರ್ಬೇಕಲ್ಲ ನೀವು.
ಗೊತ್ತಿಂದ ಒಪ್ಕೊಂಡ್ರು.
ಅಶ್ರಫ್ ಅವರೇ, ನಿಮ್ಮ ಹೆಸರು ಅಶ್ರಫ?
ಹೌದು ಮೇಡಮ್.
ನಾನು ಆಗ್ಲೇ ಯಾರು ಅಧ್ಯಕ್ಷ ಯಾರು ಇದ್ರಲ್ಲಿ?
ಕೊಡಗಿನವರ ಲಾರಿಗಳಲ್ಲಿ 1 ಟನ್ ಹೆಚ್ಚು ತೂಕವಿದ್ರೂ ದಂಡ ವಿಧಿಸುವ ಅಧಿಕಾರಿಗಳು ಹೊರ ಜಿಲ್ಲೆಗಳ ವಾಹನಗಳನ್ನು ತಪಾಸಣೆ ಮಾಡದೆ ಸಂಚಾರಕ್ಕೆ ಅವಕಾಶ ಕೊಟ್ಟಿರುವುದು ಖಂಡನೀಯವೆಂದು ಲಾರಿ ಮಾಲೀಕ ಮತ್ತು ಚಾಲಕರ ಸಂಘದ ಪದಾಧಿಕಾರಿಗಳು ಅಸಮಾಧಾನ ಹೊರಹಾಕಿದರು.
ಏನು ನಾವಿವತ್ತು ಮಡಿಕೇರಿ ಸುದರ್ಶನ್ ಸರ್ಕಲಲ್ಲಿ ಜಿಲ್ಲಾಧಿಕಾರಿಯವರು ಈ ಮಳೆಗಾಲದಲ್ಲಿ ಭಾರಿ ಗಾತ್ರದ ವಾಹನಗಳು ಮಲ್ಟಿ ಆಕ್ಸೆಲ್ ಎಲ್ಲ ಓಡಬಾರ್ದು ಅಂತೇಳಿ ನಿರ್ಬಂಧ ವಿಧಿಸಿದ್ದಾರೆ. ಆದರೂ ಸಮೇತ ಇಲ್ಲಿ ಅವರು ಮಾಡಿದಂಥ ಈ ಒಂದು ಕಾನೂನು ಉಲ್ಲಂಘನೆ ಮಾಡಿ ಇಲ್ಲಿ ದೊಡ್ಡ ದೊಡ್ಡ ಟ್ರೈಲರ್ ಗಾಡಿಗಳು ಮಲ್ಟಿ ಆಕ್ಸೆಲ್ಗಳೆಲ್ಲ ಓಡ್ತಾ ಇದೆ. ನಾವು ಇಲ್ಲಿ ಸ್ಥಳೀಯ ಲಾರಿ ಮಾಲೀಕರು ಸತತ ಅವರು 2 ತಿಂಗಳಿಂದ ನಮಗೆ ಈ ಆದೇಶನ ಹೊರಡಿಸಿದ್ದಾರೆ. ನಾವಿಲ್ಲಿ ಸ್ಥಳೀಯ ಲಾರಿ ಮಾಲೀಕರು ನಮ್ಮ ನಮ್ಮ ವಾಹನಗಳನ್ನೆಲ್ಲ ನಿಲ್ಲಿಸಿ ನಾವು ಅವರ ಕಾನೂನಿಗೆ ತಲೆಬಾಗಿ ನಾವೆಲ್ಲ ನಿಲ್ಲಿಸ್ಕೊಂಡು ಅವರಿಗೆ ಒಂದು ಇದು ಮಾಡ್ತಾಯಿದ್ದೀವಿ. ಇಲ್ಲಿ ಏನಂತ ಹೇಳಿದ್ರೆ, ಇಲ್ಲಿ ದೊಡ್ಡ ದೊಡ್ಡ ಗಾಡಿಗಳು ಓಡ್ತಾ ಇರೋದ್ರಿಂದ ಇದು ಒಂದು ಉಲ್ಲಂಘನೆ ಅಂತ ನಾನು ಭಾವಿಸ್ತೀನಿ. ಅದಕ್ಕೆ ಈಗ ಸಂಬಂಧಪಟ್ಟ ಅಧಿಕಾರಿಗಳು ತಕ್ಷಣಕ್ಕೆ ಇದನ್ನು ಇಂಥ ಗಾಡಿಗಳನ್ನ ನಿಲ್ಲಿಸಬೇಕಾಗಿ ನಾನು ಕೊಡಗು ಲಾರಿ ಮಾಲೀಕರ ಸಂಘದಿಂದ ಕೇಳ್ಕೊಳ್ತೀನಿ ಸರ್. ನಮ್ಮದು ಈಗ ನಮ್ಮ 12 ಚಕ್ರ ಬಂದು 25 ಟನ್ ಪಾಸಿಂಗ್ ಕೊಟ್ಟಿದ್ದಾರೆ ಸರ್. ಅದಕ್ಕೂ ಈಗ ಇಲ್ಲಿ ಅನುಮತಿ ಇಲ್ಲ. ಜಿಲ್ಲಾಧಿಕಾರಿಯವರು ಬಂದು 18,500 kg ಮಾತ್ರ ತೂಕದ ಗಾಡಿಗಳು ಓಡಬೇಕು ಅಂತ ಆದೇಶ ಮಾಡಿದ್ದಾರೆ. ಆದರೆ ಇವತ್ತು ರಾಜರಸ್ತಾಗಿ ದೊಡ್ಡ ದೊಡ್ಡ ಟ್ರೈಲರ್ಗಳು 40ರಿಂದ 30-40 ಟನ್ನಿನಂಥ ಮಲ್ಟಿ ಆಕ್ಸಲ್ಗಳು ಇಲ್ಲಿ ಓಡ್ತಾ ಇದೆ ಸರ್. ಇದು ಇವರ ಗಮನಕ್ಕೆ ತರಲಿಕ್ಕೆ ನಾನು ಮಾಧ್ಯಮದ ಮುಖಾಂತರ ನಾವು ಕೇಳ್ಕೊಳ್ತಾ ಇದ್ದೀವಿ ಸರ್.
ನೀವು ಎಷ್ಟು ದಿನ ಆಯ್ತು ಸರ್ ನಿಲ್ಲಿಸಿ ಗಾಡಿಗಳನ್ನ?
ನಾವು ಸತತ ಈಗ 2 ತಿಂಗಳಾಯ್ತು ಸರ್ ಇವರ ಆದೇಶ ಮಾಡಿ ಜಿಲ್ಲಾಧಿಕಾರಿಯವರು 1.5 ತಿಂಗಳಿಂದ ನಾವು ನಿಲ್ಲಿಸ್ಕೊಂಡಿವಿ ಸರ್ ನಾವು ನಮ್ಮ ಲಾರಿಗಳನ್ನ.
ಇದು ಕಂಟಿನ್ಯೂ.
ಈಗ ನಮಗೆ ಈ ಥರ ಲಾರಿಗಳು, ಈ ದೊಡ್ಡ ದೊಡ್ಡ ಮಲ್ಟಿ ಆಕ್ಸೆಲ್ಗಳು ಓಡೋದಾದರೆ ನಮಗೆ ಏನಿದೆ ನಮ್ಮ ಪರ್ಮಿಟು 25 ಟನ್ ಪಾಸಿಂಗ್ ಏನಿದೆ ಅದನ್ನು ಕೊಡಲಿಕ್ಕೆ ಇವರು ಅನುಮತಿ ಮಾಡಲಿ ಅಂತೇಳಿ ನಾವು ಕೇಳ್ಕೊಳ್ತೀವಿ.
ನಾವು ಯಾರನ್ನೂ ಟಾರ್ಗೆಟ್ ಮಾಡ್ತಿಲ್ಲವೆಂದು ಹೇಳಿದ ಎಸ್ಐ ಅನ್ನಪೂರ್ಣ, ನಿಯಮ ಮೀರುವವರಿಗೆ ಶಿಕ್ಷೆ ಕಟ್ಟಿಟ್ಟ ಬುತ್ತಿ ಎಂದು ಎಚ್ಚರಿಸಿದ್ದಾರೆ. ಇನ್ನು ಜಿಲ್ಲೆಯ ಗಡಿ ಭಾಗಗಳಲ್ಲಿ ಚೆಕ್ಪೋಸ್ಟ್ ಇದ್ದರೂ ಹೊರಗಿನಿಂದ ಬರುವ ಭಾರೀ ವಾಹನಗಳಿಗೆ ಕಡಿವಾಣ ಇಲ್ಲದಿರೋದು ಕೊಡಗಿನವರ ಆಕ್ರೋಶಕ್ಕೆ ಕಾರಣವಾಗಿದೆ.